ಸ್ನೇಹಿತರೆ ನಮಸ್ತೆ. ನಿಮಗೆ ಇಲ್ಲೊಂದು ಬೋರ್ಡ್ ತೋರಿಸ್ತಾ ಇದ್ದೀನಿ ನೋಡಿ. ಇದೇನು, ಯಾವ ಬೋರ್ಡು, ಇದೇನು ಫ್ಯಾಕ್ಟ್ರಿ, ಇದು ಯಾವುದೋ ಒಂದು ಗೋಡನ್ ಥರ ಕಾಣಿಸ್ತಾ ಇದೆ. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಏನು ನಡೀತಾ ಇದೆ ನನಗೂ ಗೊತ್ತು, ನಿಮಗೂ ಗೊತ್ತಿಲ್ಲ, ನಿಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಕನ್ಫ್ಯೂಷನಲ್ಲಿ ಆಗಬಾರ್ದಲ್ವ? ಸೊ ಹಂಗಾಗಿ ಡೈರೆಕ್ಟಾಗಿ ಒಳಗಡೆ ಹೋಗೋಣ, ನೋಡೋಣ ಏನು ನಡೀತಾ ಇದೆ. ನೋಡಿ ಸ್ನೇಹಿತರೆ, ಒಂದು ಫ್ಯಾಕ್ಟ್ರಿ ಥರ ಕಾಣಿಸ್ತಾ ಇದೆ. ಒಂದು 3 ಜನ ಕುಂತಿದ್ದಾರೆ. ಇಲ್ಲಿ ಏನೇನೋ ಬಿದ್ದಿದೆ, ಮಷಿನ್ಗಳಿದ್ದಾವೆ, ರಾ ಮೆಟೀರಿಯಲ್ಲು ಏನೋ ಬಟ್ಟೆ ವೇಸ್ಟು ಏನೇನೋ ಬಿದ್ದಿದೆ. ನೋಡಿ ಒಂದ್ಸರಿ, ತುಂಬ ಖುಷಿ ಆಗ್ತಾಯಿದೆ. ಆದರೆ ಏನು ಅನ್ನೋದು ಅವ್ರ ಹತ್ರನೇ ಕೇಳಿ ತಿಳ್ಕೊಳೋಣ. VG enterprises, Sathyamangala, Tumakuru. ಅವ್ರ ಫೋನ್ ನಂಬರ್ ಅಲ್ಲೇ ಹಾಕಿದ್ದಾರೆ, GST number ಇದೆ. ಇದೇ ಬೋರ್ಡು ನೀವು ನೋಡಿದ್ರಲ್ಲ, ಇಲ್ಲಿ ಇದೇ ಬೋರ್ಡು ನೋಡಿ ಏನಿದೆ. ಅಲ್ಲಿ ಇಲ್ಲಿ ಕೆಲಸಕ್ಕೆ ಅಲೆದು ಸಾಕಾಗಿದೆಯೇ? ಮನೆಯಲ್ಲಿ ಕುಳಿತು ದುಡಿಯಬೇಕೆ? ಯಾವುದೇ ವ್ಯತ್ಯಾಸ ಬೇಕಿಲ್ಲ, ವಯೋಮಿತಿ ಬೇಕಿಲ್ಲ, ಇಲ್ಲಿದೆ ಅವಕಾಶ, ಸದುಪಯೋಗ ಪಡಿಸಿಕೊಳ್ಳಿ. VG enterprises ಕೆಳಗಡೆ ನಂಬರು ಹಾಕಿದ್ದಾರೆ. ಇವರು ಏನು ಹೇಳಲಿಕ್ಕೆ ಇಷ್ಟಪಡ್ತಾವ್ರೆ, ಏನು ಹೇಳಲಿಕ್ಕೆ ಬರ್ತಾವ್ರೆ, ಇದೇನು ಕೆಲಸ ಅನ್ನೋದನ್ನು ಕಂಪ್ಲೀಟ್ ಡೀಟೇಲ್ಸಾಗಿ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ವೇಸ್ಟ್ ಗ್ಯಾರೇಜ್ನಲ್ಲಿ ಏನು ಯೂಸ್ ಮಾಡ್ತಾರೆ ನೋಡಿ, ಆ ಒಂದು ಮೆಟೀರಿಯಲ್ ನೋಡಿ, ರೆಡಿಯಾಗಿರ್ತಕ್ಕಂಥ ರೆಡಿ ಮೆಟೀರಿಯಲ್ಲು, ಅದಕ್ಕೆ ಬೇಕಾಗಿರ್ತಕ್ಕಂಥ ಕ್ಲಾತು,
ಇಲ್ಲೇ ಅಂತ ಏನಿಲ್ಲ, ಇಲ್ಲಿ ತುಮಕೂರಾಗೇನೆ ಆಲ್ಮೋಸ್ಟ್ ಎಲ್ಲ 5 ಜನ ಕೊಟ್ಟಿದ್ದೀವಿ ಅಷ್ಟೇ.
ಅದಕ್ಕೆ ರೆಡಿಯಾಗಿರ್ತಕ್ಕಂಥದ್ದೊಂದು ರೆಡಿಯಾಗಿರ್ತಕ್ಕಂಥ ಒಂದು ಮೆಟೀರಿಯಲ್ಲು, ಅದಕ್ಕೆ ಬೇಕಾಗಿರ್ತಕ್ಕಂಥ ಕ್ಲಾತು ಎಲ್ಲ ರೆಡಿ ಇದೆ. ಕೆಲಸ ಮಾಡ್ತಾವ್ರೆ. ಎಷ್ಟು ಮಷೀನ್ ಇಟ್ಕೊಂಡಿದ್ದಾರೆ ನೋಡಿ. 1 2 3 4 5 6, 6 ಮಷೀನ್ ಇಟ್ಕೊಂಡು ಇಲ್ಲಿ ಒಂದು ಫ್ಯಾಕ್ಟ್ರಿ ನಡೆಸ್ತಾ ಇದ್ದಾರೆ. ನೋಡ್ಕೊಳ್ಳಿ ಯಾವ ಥರ ಸೆಟಪ್ ಮಾಡ್ಕೊಂಡಿದ್ದಾರೆ, ನೀಟಾಗಿ ನೋಡ್ಕೊಳ್ಳಿ. ಮುಂದೆ ಯಾರಿಗಾದರೂ ಉಪಯೋಗ ಆಗಬಹುದು. ಈ ಥರ ಸೆಟಪ್ ಮಾಡ್ಕೊಬೇಕು, ನಾವು ಒಂದು ಇಂಡಸ್ಟ್ರಿನ ಮಾಡಬೇಕು ಅಂದರೆ ಧಾರಾಳವಾಗಿ ಈ ಒಂದು ಬ್ರಾಂಚ್ ಏನಿದೆ, ಅವ್ರ ಫೋನ್ ನಂಬರು ಸಹ ಇದೆ, ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ. ಬಂದು ಅವ್ರ ಹತ್ರ ನೀವು ಟ್ರೈನಿಂಗ್ ತೊಗೊಬೋದು. ಮಷೀನು ಇಲ್ಲ ಸಿಗುತ್ತೆ, ರಾ ಮೆಟೀರಿಯಲ್ ಇಲ್ಲ ಸಿಗುತ್ತೆ. ಇಲ್ಲೇ ತಂದು ವಾಪಸ್ಸು ಕೊಡ್ಬೋದು, ಅಥವಾ ನೀವು ಹೊರಗಡೆ ಬೇಕಾದ್ರೂ ಸೇಲ್ ಮಾಡ್ಕೋಬೋದು. ಈ ಥರ ಇರಬೇಕಾದ್ರೆ ಇವಾಗ ಏನು ಕೆಲಸ ಮಾಡ್ತಾಯಿದ್ದಾರೆ ಅವರನ್ನೇ ಹೋಗಿ ವಿಚಾರಿಸೋಣ ಬನ್ನಿ ಒಂದು ನಿಮಿಷ. ಸರ್ ನಮಸ್ತೆ. ಸರ್ ತಮ್ಮ ಹೆಸರು?
ಮನೋಹರ್ ಅಂತ ಸರ್.
Sir, ಏನು ಕೆಲಸ ಮಾಡ್ತಾಯಿದ್ದೀರಾ ನೀವಿಲ್ಲಿ?
ಇಲ್ಲಿ ಮಾಡ್ತಿದ್ದೆ ಸರ್, ಮ್ಯಾನೇಜರ್ ಮಾಡ್ತೀವಿ.
ಏನು ಕೆಲಸ ಮಾಡ್ತಾಯಿದ್ದೀರಾ ಸರ್ ನೀವಿಲ್ಲಿ?
ಇಲ್ಲೇ ಈ ಫ್ಯಾಕ್ಟ್ರಿಲಿ ಇದ್ದೀವಿ ಸರ್, ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದೀವಿ.
ಮ್ಯಾನೇಜರ್ ಕೆಲಸ ಮಾಡ್ತಾಯಿದ್ದೀರಾ. ಓಕೆ ಸರ್, ಈ ಒಂದು ಕೆಲಸ ನೀವೇನು ಮಾಡ್ತಿದ್ದೀರಾ ಇದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಜನಕ್ಕೆ ಉಪಯೋಗ ಆಗೋ ಥರ ನಾನು ನಿಮಗೆ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಹ್ಞೂ ಸರ್. ಸರ್,
ಸರ್, ಇದು ಮಷೀನು ಎಷ್ಟು ಮಷೀನ್ ಇಟ್ಕೊಂಡು ಕೆಲಸ ಮಾಡ್ತಿದ್ದೀರಾ ನೀವು ಇವಾಗ?
ಮಿಷಿನ್
6 ಮಷೀನ್ ಇದೆ.
6 ಮಿಷಿನ್ ಇದೆ ಸರ್, 6 ಮಿಷಿನ್ ಇದೆ
6 ಮಷೀನ್ ಇದೆ. ಓಕೆ ಸರ್, ಯಾವ ಥರ ಕೆಲಸ ಇದು, ಏನು ಕೆಲಸ ಒಂಚೂರು ತಿಳಿಸ್ಕೊಡಿ.
ಸರ್. ಇದು ಎಂಡೆಡ್ ಬ್ಯಾಡು ಕ್ಲಾತು
ಕ್ಲಾತು. ಹ್ಞೂ
3 rupees cloth 1 kg ಬರುತ್ತೆ.
ಹ್ಞೂ ಇದನ್ನು ಮಷೀನಿಗೆ ಹಾಕಬೇಕು.
ಹೆಣ್ಣು ಮಿಷಿನ್ಗೆ ಹಾಕ್ಬೇಕು.
ಓಕೆ, ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಇಲ್ಲಿ?
ಹಾಕ್ಬೇಕು. ಒಂದು 6 ಜನ ಕೆಲಸ ಮಾಡ್ತಿದ್ದಾರೆ ಸರ್.
6 ಜನ ಕೆಲಸ ಮಾಡ್ತಾರೆ.
ಲೇಡೀಸ್ ಒಂದು 4 ಜನ ಕೆಲಸ ಮಾಡ್ತಿದ್ದಾರೆ, 6 ಜನ ಕೆಲಸ ಮಾಡ್ತಿದ್ದಾರೆ.
ಓಕೆ ಓಕೆ, ಓನರು ವಿನಯ್ ಅಂತ, Vijay enterprise ಅಂತೇಳಿ.
ಮನೋರ್ ವಿನಯ್, VG enterprise
ಓಕೆ ಸರ್, ಏನು ಕೆಲಸ ಒಂಚೂರು ತೋರಿಸಿ. ಇದನ್ನು ಕ್ಲಾತು ಹಾಕ್ತಾಯಿದ್ದೀರಾ?
ಕ್ಲಾತ್ ಹಾಕ್ತಾ ಇದೀವಿ ಸರ್.
ಓಕೆ, ನೋಡಿ, ಈ ಕಡೆಯಿಂದ ಬಟ್ಟೆ ಹಾಕ್ತಾರೆ,
ಹಾಕ್ತೀವಿ ಸರ್.
ಈ ಕಡೆಯಿಂದ ದಾರ ಬರುತ್ತೆ.
ದಾರ ಬರುತ್ತೆ,
ಈ ಕಡೆಯಿಂದ ಬಟ್ಟೆ ಹಾಕ್ತಾರೆ, ಆ ಕಡೆಯಿಂದ ದಾರ ಬರುತ್ತೆ.
ಆ ಕಡೆಯಿಂದ ದಾರ ಬರುತ್ತೆ.
ಓಕೆ ಸರ್, ಆಫ್ ಮಾಡಿ ಮಷೀನು. ಇವಾಗ ಮಾಡಿ ಕೆಳಗಡೆ ಬಿದ್ದಿರುತ್ತಲ್ಲ, ಅದು ಎಲ್ಲಿ ತೋರಿಸಿ.
ಹ್ಞೂ ಸರ್.
ಇಲ್ಲೆಲ್ಲ
ಈ ಟೈಪ್ ಬಂದಿರಿ ಸರ್.
ಓಕೆ, ಇದು ರೆಡಿ Ready.
Ready sir.
ಇದನ್ನು ಪ್ಯಾಕಿಂಗ್ ಮಾಡ್ತೀರಾ?
ಪ್ಯಾಕಿಂಗ್ ಮಾಡ್ತೀವಿ ಸರ್. 1 kg, 1 kg, ಅರ್ಧ kg, 2 kg.
ಅರ್ಧ kg. Okay, ಇಲ್ಲೂ ಒಬ್ಬರು ಮಾಡ್ತಾವ್ರೆ ಸ್ನೇಹಿತರು, ಬನ್ನಿ ನೋಡಿ. ಈ ಥರ ಪ್ಯಾಕಿಂಗ್ ಮಾಡಿಕೊಂಡು ತಗೊಂಡೋಗಿ ಇಲ್ಲಿ ಹಾಕ್ತಾರೆ. ಈ ಥರ ಹಾಕ್ತಾರೆ. ಹಾಕಿ ಆದಮೇಲೆ ಇದನ್ನು ಕ್ಲೀನ್ ಮಾಡ್ತಾರೆ. ಈ ಥರ ಪ್ಯಾಕಿಂಗ್ ಮಾಡ್ತಾರೆ. ಈ ಥರ ಪ್ಯಾಕಿಂಗ್ ಮಾಡ್ತಾರೆ. ಆಟೋಮೊಬೈಲ್ಗಳು, ಗ್ಯಾರೇಜ್ಗಳಿಗೆ, ವರ್ಕ್ಶಾಪ್ಗಳಿಗೆ, ಎಲ್ಲೆಲ್ಲಿ ಮೆಕ್ಯಾನಿಕ್ಗಳು ಆಯಿಲ್ ಗ್ರೀಸ್ನಲ್ಲಿ ಕೆಲಸ ಮಾಡ್ತಾರೆ ಅವ್ರಿಗೆ ಇದನ್ನು ಕೊಡ್ತಾರೆ. ನೋಡಿ, ಇದು ಇವರ ಒಂದು ಫ್ಯಾಕ್ಟ್ರಿ ಸೆಟಪ್ ಮಾಡ್ಕೊಂಡಿದ್ದಾರೆ. ಸೊ ಈಗ ನಾವು ಸರ್, ತಮ್ಮ ಹೆಸರು?
ಸರ್ ನಮ್ಮ ಹೆಸರು ಮಾರುತಿರಾಜ್.
ಮಾರುತಿರಾಜ್ ಅಂತೇಳಿ. ಸರ್, ಹೆಂಗೆ ನಡೀತದೆ ಕೆಲಸ ಇಲ್ಲಿ?
ಚೆನ್ನಾಗಿ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಆರಾಮಾಗಿ ಕುತ್ಕೊಳ್ಳಿ.
ಬನ್ನಿ ಸ್ನೇಹಿತರೆ, ಇನ್ನೊಬ್ರು ಇದ್ದಾರೆ ಕೆಲಸ ಮಾಡ್ತಾವ್ರೆ, ಅವರನ್ನು ವಿಚಾರಿಸೋಣ. ಸರ್, ಏನು ಕೆಲಸ, ಏನು ಎಷ್ಟು ದಿನದಿಂದ ಮಾಡ್ತಾಯಿದ್ದೀರಾ?
ಸರ್, ಒಂದು 6 ತಿಂಗಳಿಂದ ಮಾಡ್ತಾಯಿದ್ದೀವಿ ಸರ್.
6 ತಿಂಗಳಿಂದ ಮಾಡ್ತಾಯಿದ್ದೀರಿ. ಒಂದು ದಿನಕ್ಕೆ ಎಷ್ಟು ಪ್ರೊಡಕ್ಷನ್ ತೆಗಿತಾ ಇದ್ದೀರಾ?
ದಿನಕ್ಕಲ್ಲ ಸರ್, ಒಂದು ಅವರ್ಗೆ.
1 ಅವರ್ಗೆ.
ಹಾಂ, ಬಟ್ಟೆ ಚೆನ್ನಾಗಿತ್ತು ಅಂದರೆ, ಲೆಂತು ಇದಿತ್ತು ಅಂದರೆ, ಈ ಥರ ಅಗಲ ಉದ್ದ ಇದ್ದರೆ ಒಂದು 4ರಿಂದ 5 ಕೆಜಿವರೆಗೂ ಪ್ರೊಡಕ್ಷನ್ ಕೊಡುತ್ತೆ.
ಓಕೆ, ಎಷ್ಟು ತೆಗಿತಾ? ಹ್ಞೂ ಹ್ಞೂ ಪ್ರೊಡಕ್ಷನ್ ಬರುತ್ತೆ. ಒಂದು ಗಂಟೆಗೆ 4ರಿಂದ 5 ಕೆಜಿ ಬರುತ್ತೆ.
4ರಿಂದ 5,
ಒಂದು ದಿನಕ್ಕೆ ಎಷ್ಟು ಸಂಪಾದನೆ ಮಾಡಬಹುದು?
40ರಿಂದ 50 ಕೆಜಿ ಅದು ಹೊಡಿಬೋದು.
40ರಿಂದ 50 ಕೆಜಿ ತನಕ ನಾವು ಹೊಡಿಬೋದಾ?
ಹೊಡಿಬೋದು.
ಸುಳ್ಳೇ ಬಿಡಿ ಸರ್.
ಇಲ್ಲ ಸರ್, ಬೆಳಗ್ಗೆ ಒಂದು 8ರಿಂದ 10 ಅವರ್ ಕುತ್ಕೊಂಡ್ರೆ, 8ರಿಂದ 10 ಅವರ್ ಟೈಮ್ ಸ್ಪೆಂಡ್ ಮಾಡ್ತೀವಿ.
ಹಾಂ, ಎಷ್ಟು ನೀವು ಟೈಮ್ ಸ್ಪೆಂಡ್ ಮಾಡ್ತೀರಾ, ಎಷ್ಟು ಅವರ್ ಕೆಲಸ ಮಾಡ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡು.
ಹಾಂ, ಹೌದು ಹೌದು.
ಒಂದು ಗಂಟೆಗೆ 50 ಕೆಜಿ ಆಗುತ್ತೆ ಅನ್ನೋದು ಸುಳ್ಳು.
ಹಾಂ, ಇಲ್ಲ, ಸುಳ್ಳು ಸರ್.
ಹಾಂ, ಓಕೆ ಸರ್. ಇಷ್ಟು ಇವಾಗ ಒಂದು 40ರಿಂದ 50 ಕೆಜಿ ಸಂಪಾದನೆ ಮಾಡಿದ್ರಿ ಅಲ್ಲ, ಇದನ್ನು ಬಟ್ಟೆನ ರೆಡಿ ಮಾಡಿದ್ರಿ ಅಂತಂದರೆ ಸಂಪಾದನೆ ಎಷ್ಟು ಆಗಬಹುದು? ಸೀಕ್ರೆಟ್ ಅಂದರೆ ಬಿಟ್ಕೊಡೋಕ್ಕಾದರೆ ಬಿಟ್ಕೊಡಿ, ಇಲ್ಲಾಂದರೆ ನೀವು ಹೊರಗಡೆ ಮಾರ್ತಿದ್ದೀರಾ ಅಥವಾ ಇಲ್ಲಿ ಡೈರೆಕ್ಟಾಗಿ ಹೋಲ್ಸೇಲಲ್ಲಿ ಕೊಡ್ತಾಯಿದ್ದೀರಾ, ಇಲ್ಲ ಚಿಲ್ಡ್ರನಲ್ಲಿ ಕೊಡ್ತಾಯಿದ್ದೀರಾ?
ಸರ್, ಎರಡೂ ಇದೆ ಸರ್, ಹೋಲ್ಸೇಲ್ ಇದೆ, ರಿಟೇಲ್ ಇದೆ.
ಎರಡು ಕಡೆ ಇದೆ. ಓಕೆ, 1 ಕೆಜಿ ಏನು ರೇಟಿಗೆ ಸೇಲ್ ಆಗ್ತಾಯಿದೆ ಸರ್? ಗೊತ್ತಿಲ್ಲ, ಓನರ್ಗೆ ಗೊತ್ತು. ಓಕೆ, ರೈಟ್ ಸರ್, ಧನ್ಯವಾದಗಳು. ಓನರ್ ಸರ್ ಎಲ್ಲಿದ್ದಾರೆ? ಬನ್ನಿ ಸ್ನೇಹಿತರೆ, ಫ್ಯಾಕ್ಟ್ರಿ ಓನರ್ನ ಮಾತಾಡ್ಸೋಣ. ಫ್ಯಾಕ್ಟ್ರಿ ಓನರ್ನ ಮಾತಾಡ್ಸೋಣ ಬನ್ನಿ ಸ್ನೇಹಿತರೆ. ಸರ್ ನಮಸ್ತೆ, ಹೆಂಗಿದ್ದೀರಾ?
ಸರ್ ನಮಸ್ಕಾರ. ಸರ್ ಆರಾಮ್ ಸರ್, ಚೆನ್ನಾಗಿದ್ದೀನಿ.
ಆರಾಮಾಗಿದ್ದೀರಾ? ನೋಡಿ ಸರ್, ಒಂದು ಮಷೀನಿಂದ ಇವತ್ತು ನೀವು ಯಾವ ರೇಂಜಿಗೆ ಬಂದಿದ್ದೀರಾ?
ಹೌದು ಸರ್, ಎಲ್ಲ ನಿಮ್ಮ ದಯೆ ಸರ್, ನಿಮ್ಮಿಂದನೇ ಸರ್ ನಮ್ಗೆ ಆಗಿರೋದು.
ಹಾಂ, ತುಂಬ ಖುಷಿ ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ.
ನಾವೆಲ್ಲ ಆಲ್ರೆಡಿ ಫಸ್ಟ್ನೇ ವಿಡಿಯೋದಾಗ ತೋರಿಸ್ಬಿಟ್ಟಿದ್ದೀನಿ ಹಳೆ ಮಿಷಿನ್ ಹೆಂಗಿತ್ತು, ಅದು ಜನ್ರೇಟರ್ ಸೌಂಡ್ ಬರೋದು ಎಲ್ಲ ಪ್ರತಿಯೊಂದು ನಿಮಗೆ ಆಲ್ರೆಡಿ ಫಸ್ಟ್ನೇ ವಿಡಿಯೋದಾಗೆ ಹೇಳ್ಬಿಟ್ಟು.
ಹ್ಞೂ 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 ಹ್ಞೂ
ಅವತ್ತಿದ್ದು ನಮ್ಮ ಹತ್ರ ವೀನಸ್ ಒಂದೇ ಮಿಷಿನ್ನು. ಆಮೇಲೆ ನಿಮ್ಮ ಹತ್ರ ಬಂದು ಆ ಕಂಪ್ಲೇಂಟ್ ಎಲ್ಲ ಹೇಳಿದ್ಮೇಲೆ ಒಂದು ಮಿಷಿನ್ ಆ ಫಸ್ಟಿಗೆ ಆಯ್ತಲ್ಲ, ಆ ಮಿಷಿನ್ ತಗೊಂಬಂದು ಆ ಮಿಷಿನ್ ಕೊಟ್ರಿ.
ಹ್ಞೂ ಹ್ಞೂ
ಕೊಟ್ಟಾದ್ಮೇಲೆ ಮತ್ತೆ ಇದನ್ನು ನೀವೇ ರೆಡಿ ಮಾಡಿಕೊಟ್ರಿ ಸರ್, ಏನಾರು ಮಾಡಿ ಇದನ್ನು ರಿಪೇರಿ ಮಾಡೋಣ.
ಹ್ಞೂ ಹ್ಞೂ
ಈ ಎರಡೂ ಕೆಲಸ ಮಾಡೋದು ನೋಡಿ ಮತ್ತೆ 4 ಮಿಷಿನ್ ತರಿಸಿದ್ದೀನಿ ಸರ್ ನಿಮ್ಮ ಹತ್ರನೇ.
ಚೆನ್ನಾಗಿ ನಡೀತಾ ಇದೆಯಾ?
ನಿಮ್ಮ ಹತ್ರನೇ ತರಿಸಿರೋದು, ನಿಮ್ಮದೇ ಇದರಿಂದನೇ ನಡೀತಾ ಇದೆ.
ನಡೀತಾ ಇದೆಯಲ್ವಾ? ನಾನು ಏನಕ್ಕೆ ಕೇಳ್ತಿದ್ದೀನಿ ಅಂತಂದರೆ, ಮಷಿನ್ ಹಾಕೋಣೋದು ದೊಡ್ಡದಲ್ಲ, ಕೆಲಸ ಮಾಡಬೇಕು, ಅದನ್ನು ಯಾವ ಥರ ಮಾಡಬೇಕು ಅನ್ನೋದು ಕಲ್ತ್ಕೊಬೇಕು.
ಹೌದು, 100% ಸರ್. ನಾನು ಹೇಳೇ ಬಿಡ್ತೀನಿ ಪ್ರತಿಯೊಬ್ಬರಿಗೂ ಸರ್, ಇದು ಮಷಿನ್ನಾಗ ಏನೂ ಇಲ್ಲ ಸರ್. ಈ ಮಷಿನ್ ಎಲ್ಲ ಕಬ್ಬಣನೇ, ಮುರಿಯೋ ಅಂತ ಐಟಮ್ ಯಾವುದೂ ಇಲ್ಲ, ಹೋಗೋ ಅಂತ ಐಟಮ್ ಯಾವುದೂ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ನಾವೇನು ಕ್ವಾಲಿಟಿ, ಬಟ್ಟೆ ಕ್ವಾಲಿಟಿ ಆಗಿರಬೇಕು, ಬಟ್ಟೆ ಸಿಕ್ಕಾಬಟ್ಟೆ ಕ್ವಾಲಿಟಿ ಆಗಿರಬೇಕು, ಚೆನ್ನಾಗಿರಬೇಕು, ಉದ್ದ ಇರಬೇಕು, ಅಗಲ ಇರಬೇಕು. ಆ ಬಟ್ಟೆ ಕ್ವಾಲಿಟಿ ಮೇಲೆ ನಮಗೆ ಪ್ರೊಡಕ್ಷನ್ ನಡೀತದೆ, ಪ್ರೊಡಕ್ಷನ್ ಬರುತ್ತೆ.
ಪ್ರೊಡಕ್ಷನ್ ಬರ್ತಾ ಇದೆ.
ಈಗ ಬಟ್ಟೆ ತುಂಡಿತ್ತು, ಪೀಸ್ ಇತ್ತು.
ಹ್ಞೂ
ಲಾಸ್ಟ್ನೇ ವಿಡಿಯೋದಾಗ ನಾನು ನಿಮಗೆ ತೋರಿಸಿದ್ದೆ, ಇಷ್ಟಿಷ್ಟೇ ಬಟ್ಟೆ ಒಂದು ಚೀಲಕ್ಕೆ 20 ಕೆಜಿ ನಾನು ವೇಸ್ಟೇ ಬಿಸಾಕಿದ್ದೀನಿ.
ಹ್ಞೂ
15 ಕೆಜಿ 20 ಕೆಜಿ ವೇಸ್ಟ್ ಬಿಸಾಕ್ಬಿಟ್ಟಿದ್ದೀನಿ.
ವೇಸ್ಟ್ ಬಿಸಾಕಿದ್ದೀರಾ?
ಇವತ್ತಿಗೂ ಐತೆ ಬಟ್ಟೆ.
ತಪ್ಪು ಯಾರ್ದದು
ಅದು ಕೊಡೋದು ತಪ್ಪು ಆ್ಯಕ್ಚುಲಿ.
ಅಲ್ವಾ?
ಹೌದು, ಕೊಡಬೇಕು ನೀಟಾಗಿ ಕೊಟ್ಟರೆ ನಮಗೂ ಆಸೆ ಆಸಕ್ತಿ ಜಾಸ್ತಿ ಇರುತ್ತೆ.
ಕೊಡೋನ್ಗೂ ಕೊಡೋನಿಗೂ ಸಹ ಗೊತ್ತಿರಬೇಕು. ಹ್ಞೂ, ಅಲ್ಲಲ್ಲ, ಇವಾಗ ಕ್ಲಾತ್ನ ತೊಗೊಂಡು ಬರ್ತೀವಿ, ಆದರೆ ಕಡಿಮೆ ರೇಟಿಗೆ ಸಿಕ್ತು ಅಂತ ತೊಗೊಂಡ್ಬರ್ತೀವಿ.
ಈಗ ಹೌದು, ತಂದುಬಿಡ್ತೀವಿ. ಹೌದು, ನಾವು ಮಾಡ್ತೀವಿ 100%.
ಆ ತಪ್ಪು ಯಾರು ಮಾಡ್ತಾರೆ ಅಲ್ವಾ? ಅದನ್ನು ಫಸ್ಟು ಅರ್ಥಕೊಬೇಕು.
ಹೌದು, ಈಗ ನಾನು ಹೇಳಿದ್ನಲ್ಲ ಸರ್, ನಾನೇ ಫಸ್ಟ್ ತಪ್ಪು ಮಾಡಿದೆ, ಈಗ ನಾನು ಸರಿ ಮಾಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ, ಹೋಗ್ತಾ ಇದ್ದೀರಾ.
ಇವತ್ತು ನಾವು ಆಲ್ಮೋಸ್ಟ್ ಅಲ್ಲಿ 2 ಟನ್ ಸೇಲ್ ಮಾಡ್ತಾಯಿದ್ದೀವಿ. ನಾವು ಯಾರಿಗೂ ಬೈಬ್ಯಾಕ್ ಕೊಡ್ತಿಲ್ಲ, ಬೇರೆ ನಾನೇ ತಗೊಂತೀನಿ ಬೈಬ್ಯಾಕು.
ಹಾಂ, ತೊಗೊತಿದ್ದೀರಾ.
ಇಷ್ಟು ಮಿಷಿನ್ ಇದೆ, ನಾನು ಬೈಬ್ಯಾಕ್ ತಗೊಂತೀನಿ.
ಪ್ರೊಡಕ್ಷನ್ ಅಷ್ಟು ಬೇಕಿದೆ ನಿಮಗೆ.
ಪ್ರೊಡಕ್ಷನ್ ನಮಗೆ ಬೇಕೇ ಬೇಕು.
ಓಕೆ.
ನಮ್ಮಲ್ಲೂ ಪ್ರೊಡಕ್ಷನ್ ಮಾಡ್ತೀವಿ, ಹೊರಗಿಂದನೂ ನಾವು ತಗೊಂತೀವಿ, ನಾವು ಸೇಲು ಮಾಡ್ತೀವಿ.
ಹ್ಞೂ, ಸೇಲು ಮಾಡ್ತಾಯಿದ್ದೀರಾ. ಅಪ್ರಾಕ್ಸಿಮೇಟ್ಲಿ ಓನರ್ ಹತ್ರ ಕೇಳೋದೇ ಬೆಟರ್ ಅಂದ್ಕೊಂಡು ಅವ್ರ ಹತ್ರ ನಾನೇನು ಕೇಳಲಿಲ್ಲ.
ಹಾಂ ಹೇಳಿ ಸರ್.
1 kgಗೆ ಹೊರಗಡೆ ಸೇಲ್ ಮಾಡಿದರೆ ಎಷ್ಟು ಪ್ರಾಫಿಟ್ ಸಿಗ್ಬೋದು?
ಹ್ಞೂ ಹಾಂ ಸರ್, ಆಲ್ಮೋಸ್ಟ್ ಅಲ್ಲಿ 35ರಿಂದ 40 ರೂಪಾಯಿ ಸಿಗುತ್ತೆ ಸರ್.
ಸಿಗುತ್ತೆ.
ಸಿಗುತ್ತೆ
ಬೈಬ್ಯಾಕಿಗೆ ತೊಗೊಂಡ್ರೆ
ಸರ್. ಬೈಬ್ಯಾಕಿಗೆ ತಗೊಂಡ್ರೆ 20 ರೂಪಾಯಿ ಸರ್, 20 ರೂಪಾಯಿ.
20 ರೂಪಾಯಿ ಅಷ್ಟೇ. ಒಂದು ದಿನಕ್ಕೆ ಈ ಮಷಿನ್ನ ಇಟ್ಕೊಂಡು ಸಂಪಾದನೆ ಒಬ್ಬ ವ್ಯಕ್ತಿ ಎಷ್ಟು ಮಾಡ್ಬೋದು?
ಹಾಂ ಹಾಂ 1000ರಿಂದ 1200 ರೂಪಾಯಿ ಮಾಡ್ಬೋದು ಸರ್ ಆರಾಮ್.
ನಿಮ್ಮ ಆರಾಮ ಮಾಡ್ಬೋದಲ್ವ?
900 ರೂಪಾಯಿ ಮಿನಿಮಮ್.
ನಮಗೆ ಕಾಮೆಂಟ್ಗಳಲ್ಲಿ ತುಂಬಾ ಬರ್ತವೆ, ಈ ಮಷಿನಲ್ಲಿ ಕೆಲಸ ಮಾಡೋಕ್ಕಾಗಲ್ಲ, ಇದನ್ನು ತಗೊಂಡು ಯೂಸ್ ಮಾಡ್ತಾರೋನು ಮೂಲೆಗೆ ಬಿಸಾಕ್ಬಿಟ್ಟಿದ್ದಾರೆ, ಆ ಥರ.
ಹಾಂ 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 ಕಾರಣ ಸರ್, ಕಾರಣ ಇಷ್ಟೇ ಇರುತ್ತೆ. ಅವರು ಎಲ್ಲೋ ಅಲ್ಲಿ ಇಲ್ಲಿ ಬಟ್ಟೆ ತಗೊಂಡಿರ್ತಾರೆ, ಅವ್ರಿಗೆ ಮಾಡೋಕ್ಕೆ ಆಸಕ್ತಿ ಇರಲ್ಲ, ಇಲ್ಲ ಆ ತುಂಡು ಬಟ್ಟೆಯಲ್ಲಿ ಕೆಲಸ ಮಾಡೋಕ್ಕೆ ಬೇಜಾರಾಗಿರ್ಬೋದು, ಇಲ್ಲ ಇಲ್ಲೇನೋ ಒಂಚೂರು ಸಿಕ್ಕಂತು ಮಾಡ್ತು ಅವ್ರಿಗೆ ಗೊತ್ತಿರಲ್ಲ, ಉಲ್ಟಾ ಬಟ್ಟೆ ಕೊಡೋದು ಸೀದಾ ಬಟ್ಟೆ ಕೊಡೋದು ಏನೋ ಸಮ್ ಪ್ರಾಬ್ಲಮ್ ಆಗಿರುತ್ತೆ.
ಹ್ಞೂ ಹ್ಞೂ, ಬೇಜಾರಾಗಿರ್ಬೋದು, ಗೊತ್ತಿರಲ್ಲ. ಹಾಂ,
ಅವ್ರಿಗೆಲ್ಲ ಏನಂದರೆ ತಿಳಿಸ್ಕೊಡೋದಿರಲ್ಲ, ಅವರು ಬಂದು ಕೇಳ್ಕೊಳ್ಳೋಷ್ಟು ಪೇಷನ್ಸ್ ಇರಲ್ಲ, ಅವ್ರದ್ದು ಏನೋ ಒಂದು ಮೈಂಡೆಡಲ್ಲಿ ಅದು ಆಗಿರುತ್ತೆ, ಇರಲ್ಲ ಅಂತ ನಾನು ಹೇಳ್ತಿಲ್ಲ.
ಹ್ಞೂ, ಇರಲ್ಲ.
ಬಟ್ ಅದನ್ನು ಸರಿ ಮಾಡ್ಕೊಂಡು ಹೋಗೋಷ್ಟು ಕೆಪಾಸಿಟಿ ಅವ್ರಿಗಿದ್ರೆ ಮಾಡ್ಬೋದು, ಆಸಕ್ತಿ ಇರಬೇಕು ಅವರಿಗೆ.
ಹೌದು, ಮಾಡ್ಕೊಂಡು. ಹೌದು
ಯಾರು ಮಾಡ್ತಾರೆ ಬಿಡತ್ತೆ ಬಿಸಾಕು ಅಂದರೆ ದುಡ್ಡು ಜಾಸ್ತಿ ಆಗಿರುತ್ತೆ, ಇಲ್ಲ ಅನುಕೂಲಸ್ಥರಿರ್ತಾರೆ, ಇಲ್ಲ ಇನ್ನೊಂದೇನೋ ಇನ್ಕಮ್ ಇರುತ್ತೆ, ಮಾಡ್ತಾರೆ.
ಹೌದು. ಹ್ಞೂ ಹ್ಞೂ, ಮಾಡ್ತಾರೆ
ಬಡವರು ಬಗ್ರಾದವರು ಇಲ್ಲಪ್ಪ ನಾನು ಇದು ದುಡಿಲೇಬೇಕು, ಬಂಡವಾಳ ಆಗಿದ್ದೀನಿ ಅಂತಲೂ ಬಿಡಲ್ಲ ಯಾವತ್ತು.
ಖಂಡಿತ.
ಅದು 100% ಬಡವ ಅವನು ಹಾಕಿದ್ದಾನೆ ಬಂಡವಾಳ, ನಾನು ಬಂಡವಾಳ ತೆಗಿಲೇಬೇಕಂತ ಹಠ ಇರುತ್ತೆ.
ಬಂಡವಾಳ ಹಾಕಿದ್ದೀನಿ.
ಕಲಿ ಇವತ್ತಲ್ಲ ನಾಳೆ ಕಲ್ತಾರಲ್ಲೇ ಅದು ಮಿಷಿನ್ ನಾನು ದುಡ್ಡು ದುಡಿಬೇಕು ಅಂತಿರ್ತಾನೆ, ಅಂತ ಮಾಡೇ ಮಾಡ್ತಾನೆ 100% ಸರ್.
ಹೌದು, ಮಾಡೇ ಮಾಡ್ತಾರೆ. ಉದಾಹರಣೆಗೆ
ನಾನೇ, ಇನ್ನೇನು ಬೇಡ, ನಾನೇ ಒಂದು ಮಿಷಿನ್ ತಂದು ಬೇಜಾರಾಗಿ ಅಲ್ಲೇ ಇನ್ನೇನು ಬಿಸಾಕಿ ಬೇರೆ ಬಿಸ್ನೆಸ್ ಹೋಗೋಣ ಅನ್ಕೊಂಡೆ.
ನೀವೇ. ಹ್ಞೂ ಹ್ಞೂ ಹ್ಞೂ
ಅಷ್ಟಲ್ಲಿ ನಿಮ್ಮ ವಿಡಿಯೋ ನೋಡಿ ಬಂದೆ, ಓಡ್ ಬಂದೆ, ಅವತ್ತೇ ಬುಕ್ ಮಾಡಿದೆ. ಮಷಿನ್ ಬಂದ ತಕ್ಷಣ ಅವತ್ತಿನ ಇವತ್ತಿನ ನಂಗೆ ಸರ್ 8ರಿಂದ 10 ಅವರ್ ರನ್ ಮಾಡೇ ಮಾಡ್ತೀನಿ ಮಿಷಿನ್ನ.
ಹ್ಞೂ
ಒಂದೇ ಒಂದು ನಿಮ್ಮನ್ನು ಯಾವತ್ತೂ ಕರೆದಿಲ್ಲ, ಕರೆಸ್ಕೊಂಡು ಇಲ್ಲ. ಇವತ್ತೇ ನೀವು 6 ಮಿಷಿನ್ ಬಂದ ಮೇಲೆ ನೋಡೋಣ ಅಂತ ಬಂದಿದೆ ಇವತ್ತು. ಮಿಷಿನ್ ರಿಪೇರಿಗೆ ನಾನು ಯಾವತ್ತೂ ಕರೆಸಿಲ್ಲ.
6 ಮಿಷನ್ ತೊಗೊಂಡು ಏನು ಮಾಡ್ತಾವ್ರೆ ಅಂತೇಳಿ ನೋಡ್ಬೇಕಂತಲೇ ಬಂದೆ.
ಹಾಂ 100% ಸರ್.
ಬಟ್ ತುಂಬ ಖುಷಿ ಆಗ್ತಾಯಿದೆ.
ನೀವೇ ಎಲ್ಲ ನೋಡಿದ್ರಲ್ಲ ಸರ್, ಪ್ರಾಡಕ್ಟ್ ಬಿದ್ದೈತೆ, ಅಲ್ಲಿ 2 kg cover ಬಿದ್ದೈತೆ, 1 kg cover ಬಿದ್ದೈತೆ, 50 kg ಚೀಲ ಬಿದ್ದೈತೆ, ರಾ ಮೆಟೀರಿಯಲ್ ಬಿದ್ದೈತೆ.
ನೋಡಿ ಸ್ನೇಹಿತರೆ, ಇದನ್ನು ಇವ್ರನ್ನ ನಾನು 6 ಮಿಷಿನ್ ಇಟ್ಕೊಂಡಿದ್ದಾರೆ, ಹೆಂಗೆ ನಡೆಸ್ತಾ ಇದ್ದಾರೆ ಅನ್ನೋದನ್ನ ಇವತ್ತು ನೋಡಲಿಕ್ಕೆ ಅಂತ ಬಂದೆ. ತುಂಬ ಖುಷಿ ಆಯಿತು, ಹಂಗಾಗಿ ವೀಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಬೇಕಂತ ನಾನು ಅಂದ್ಕೊಂಡಿದ್ದೀನಿ.
ರಿಕ್ವೆಸ್ಟ್ ಸರ್, ಇನ್ನೊಂದು ನಮಗೆ ಇದನ್ನು ಬ್ರಾಂಚ್ ಥರ ಮಾಡಿಕೊಟ್ಬಿಟ್ಟು ನೆಕ್ಸ್ಟು ಮಷಿನ್ ಬುಕ್ ಮಾಡೋರಿಗೆ ಇಲ್ಲೇ ಸಿಟಿ ಲೆವೆಲು ಹತ್ರ ಈಗ ನಮ್ಮ ನೋಡಿ ಇಲ್ಲೇ ಬಂದು ಇಲ್ಲೇ ಪ್ರಾಕ್ಟೀಸ್ ಮಾಡಿ ಇಲ್ಲೇ ಕಲ್ತ್ಕೊಂಡು ಇಲ್ಲೇ ಮಷಿನ್ ಬುಕ್ ಮಾಡ್ಕೊಂಡು ಇಲ್ಲೇ ನೀವು ಇಲ್ಲಿಗೆ ಸರ್ವಿಸ್ ಕೊಟ್ಬಿಡಿ.
ಹೇಳಿ ಸರ್. ಖಂಡಿತ ನೀವು ಇದನ್ನು ಸೆಟಪ್ ಮಾಡಿರೋದು ನೋಡಿದರೆ ನಮ್ಮದು ಸಬ್ ಬ್ರ್ಯಾಂಚು ಇಲ್ಲಿಗೇನೆ ತುಮಕೂರು.
ಹಾಂ ಹಾಂ, ಇನ್ಮೇಲೆ ತುಮಕೂರು ಅಂತ ಹೇಳಿ ಇನ್ಮೇಲೆ ತುಮಕೂರಿಗೆ ಬುಕ್ಕಿಂಗ್ ಮಾಡಿ ನಮ್ಮದೇ ಮಿಷಿನ್ ಕೊಡೋದು ನೀವೇ ಹೇಳ್ಬಿಡಿ ಸರ್.
ಈ ಒಂದು ಮಷೀನು ನೀವೇನು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಈ ಮಷಿನ್ಗಳು ಏನು ನೋಡ್ತಾ ಇದ್ದೀರಾ, ಇನ್ನು ಮುಂದೆ ತುಮಕೂರಿನಲ್ಲಿ ಸಬ್ ಬ್ರ್ಯಾಂಚ್ ವಿನಯ್ ಅವರು ಇಲ್ಲಿ ನೋಡ್ಕೊತಾ ಇದ್ದಾರೆ, ಬುಕ್ಕಿಂಗ್ ಮಾಡ್ಕೊತಾರೆ, ಸರ್ವೀಸು ಇಲ್ಲಿಂದಲೇ, ಕ್ಲಾತೆ ಆಗಿರ್ಬೋದು, ಮತ್ತೊಂದೇ ಆಗಿರ್ಬೋದು, ಎನಿ ಸರ್ವೀಸ್ ಎಲ್ಲ ಇಲ್ಲಿಂದಲೇ ಸಿಗುತ್ತೆ.
ಬುಕ್ಕಿಂಗ್ ಮಾಡ್ಕೊಂತಾರೆ, ಸರ್ವಿಸ್ ಕೊಡ್ತಾರೆ, ಏನಿಲ್ಲ.
ಇವ್ರ ಫೋನ್ ನಂಬರ್ನ ನಾನು ಡಿಸ್ಪ್ಲೇ ಮೇಲೆ ಹಾಕಿರ್ತೀನಿ. ನಿಮಗೆ ಯಾರಾದ್ರೂ ಮಷಿನ್ ರನ್ ಮಾಡೋದು ಹೆಂಗೆ ಕಷ್ಟ ಆಗ್ತಾಯಿದೆ, ಹೊರಗಡೆಯಿಂದೆಲ್ಲ ತಂದಿರ್ತೀರ, ರನ್ ಮಾಡೋಕ್ಕಾಗ್ತಿರಲ್ಲ. ಸೊ ಹಾಗಾಗಿ ಏನಾದ್ರು ಸಮಸ್ಯೆ ಆದರೆ ನೇರವಾಗಿ ಬಂದು ಸಂಪರ್ಕ ಮಾಡಬಹುದು.
ಹೌದು
ಸರ್, ನಿಮ್ಮ ನಂಬರ್ ಹೇಳ್ಬಿಡಿ ಸರ್ ಹಂಗೇನೆ.
ಸರ್, 7899315146. ಇನ್ನೊಂದು ಸತಿ ಹೇಳ್ತೀನಿ, 7879915146.
ಓಕೆ, ಧನ್ಯವಾದಗಳು. ತುಂಬ ಚೆನ್ನಾಗಿ ನಡೀತಾ ಇದೆ, ಮಾಡ್ಕೊಂಡೋಗಿ
Thank you sir, thank you sir. ಇನ್ನು ಅವಕಾಶ ಮಾಡಿಕೊಡಿ ಸರ್, ಬ್ರಾಂಚ್ ಮಾಡಿಕೊಡಿ. ಇಲ್ಲಿಂದನೇ ಮಷಿನ್ ಇನ್ಮೇಲೆ ಜಾಸ್ತಿ ಬುಕ್ಕಿಂಗ್ ಆಗಲಿ ಇಲ್ಲಿಂದನೇ. ನಾನು ಏನು ಬೇಕು ಎಲ್ಲರಿಗೂ ಹೆಲ್ಪ್ ಮಾಡೋಕ್ಕೆ ನಾನು ರೆಡಿ ಇದ್ದೀನಿ. ಮತ್ತು ಅವರು ಅಲ್ಲೇ ಕೊಡಬೇಕು ಅಂತೇನಿಲ್ಲ, ಇಲ್ಲಿಗೂ ಕೊಡ್ಬೋದು, ಬೈಬೇಕು, ನಿಮಗೂ ಕೊಡ್ಬೋದು, ಎಲ್ಲಿ ಬೇಕಿದ್ರು ಕೊಡ್ಬೋದು.
ನೋಡಿ ಸರ್, ನಮ್ಗೆ ಎಷ್ಟಿದ್ರೂ ಬೇಕು.
ನಿಮಗೂ ಎಷ್ಟಿದ್ರು ಬೇಕು, ನಮಗೂ ಎಷ್ಟಿದ್ರು ಬೇಕು ಸರ್. ದಯವಿಟ್ಟು ಅನುಕೂಲ ಮಾಡಿಕೊಡಿ, ಅವಕಾಶ ಕೊಡಿ.
ಓಕೆ ಸ್ನೇಹಿತರೆ, ನೋಡಿ, ಈ ಥರ ಒಂದು ಫ್ಯಾಕ್ಟ್ರಿ ಮಾಡ್ಕೊಳ್ಲಿಕ್ಕೆ ಅವಕಾಶ ಎಲ್ಲರಿಗೂ ಇದೆ. ನೀವು ಮಾಡ್ಕೊಬೇಕು ಅಂತ ಇಷ್ಟ ಇದ್ದರೆ ಮಾತ್ರ. ಮಾಡ್ಕೊತೀನಿ ಅನ್ನೋ ಮನಸ್ಸಿದ್ದವರು ಧಾರಾಳವಾಗಿ ಬನ್ನಿ, ದುಡ್ಕೊಳ್ಳಿ, ಚೆನ್ನಾಗಿರಿ.